ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕನ್ನಡ ವ್ಯಾಕರಣ. ಕನ್ನಡ ವ್ಯಾಕರಣದಲ್ಲಿ ಈ ವಿಡಿಯೋದಲ್ಲಿ ನಾಮಪದಗಳು, ಪ್ರಕಾರಗಳು, ಸರ್ವನಾಮ, ವಿಭಕ್ತಿ ಪ್ರತ್ಯಯಗಳಿವೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನಾಮಪದ ಪ್ರಕಾರಗಳು, ಸರ್ವನಾಮಗಳು, ವಿಭಕ್ತಿಗಳು ಈಗ ಸಂಪೂರ್ಣವಾಗಿ ನೋಡೋಣ. ನಾಮಪದ. ನಾಮ ಎಂದರೆ ಹೆಸರು ಎಂದರ್ಥ. ಸಾಮಾನ್ಯವಾಗಿ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುತ್ತಾರೆ. ಉದಾಹರಣೆಗೆ ವ್ಯಕ್ತಿ ಆಗಲಿ, ವಸ್ತು ಆಗಲಿ, ಸ್ಥಳ ಆಗಲಿ, ಪ್ರಾಣಿ ಆಗಲಿ, ಪಕ್ಷಿ ಆಗಲಿ. ಅಂದರೆ ಉದಾಹರಣೆಗೆ ಸತೀಶ್, ಪುಸ್ತಕ, ಕನ್ನಟ್ಟಿ, ಹುಲಿ, ಗಿಳಿ, ಇವು ಸಾಮಾನ್ಯವಾಗಿ ಹೆಸರು ಸೂಚಿಸುವಂಥ ನಾಮಪದಗಳಿಗೆ. ನಾಮ ಪ್ರಕೃತಿ, ನಾಮಪದದ ಮೂಲ ರೂಪಕ್ಕೆ ನಾಮಪದ ಪ್ರಕೃತಿ ಎನ್ನುತ್ತಾರೆ. ಉದಾಹರಣೆಗೆ ಸತೀಶ್, ಪುಸ್ತಕ, ಕನ್ನಟ್ಟಿ, ಹುಲಿ, ಗಿಳಿ, ಮರ, ನೆಲ, ಮಣ್ಣು, ಉಪ್ಪು, ಹೂ. ನಾಮಪದದ ನಾಮಪದ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿ ಆಗುವ ಪದಕ್ಕೆ ನಾಮಪದ ಎನ್ನುತ್ತಾರೆ. ಉದಾಹರಣೆಗೆ ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯ ನಾಮಪದ. ಮನೆ ಪ್ಲಸ್ ಉ ಮನೆಯು, ಕಲ್ಲು ಪ್ಲಸ್ ಅನ್ನು ಕಲ್ಲನ್ನು, ಹೊಲ ಪ್ಲಸ್ ಇಂದ ಹೊಲದಿಂದ, ನೆಲ ಪ್ಲಸ್ ಕೆ ನೆಲಕ್ಕೆ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ನಾಮಪದದ ಪ್ರಕಾರಗಳು. ನಾಮಪದದಲ್ಲಿ ಹಲವಾರು ಪ್ರಕಾರಗಳಿವೆ. ವಸ್ತುವಾಚಕ, ವಸ್ತುಗಳ ಹೆಸರನ್ನು ಹೇಳುವ ಪದಗಳೇ ವಸ್ತುವಾಚಕ ಎನ್ನುತ್ತಾರೆ. ವಸ್ತುವಾಚಕದ ಪ್ರಕಾರಗಳು ಚೇತನ, ಅಚೇತನ, ಅಂದರೆ ಅಂಕಿತ, ರೂಢ, ಅನ್ವರ್ತನ. ಇಲ್ಲಿ ಚೇತನ ವಸ್ತು ಜೀವವುಳ್ಳ, ಉದಾಹರಣೆಗೆ ಮನುಷ್ಯ, ಪ್ರಾಣಿ, ಪಕ್ಷಿ. ಅಚೇತನ ವಸ್ತುಗಳಂದರೆ ಜೀವಿಲ್ಲದ ನೆಲ, ಜಲ, ಮಣ್ಣು, ಕಾಯಿ, ಮನೆ, ಬೆಟ್ಟ. ಅಂಕಿತನಾಮ, ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಎನ್ನುತ್ತಾರೆ. ಉದಾಹರಣೆಗೆ ಕಾವೇರಿ, ನಕುಲ, ಹಿಮಾಲಯ, ಶಂಕರ, ಬೆಂಗಳೂರು. ಈಗ ಎರಡನೇ ರೂಢನಾಮ, ರೂಢಿಯಿಂದ ಬಂದ ಹೆಸರುಗಳಿಗೆ ರೂಢನಾಮ ಎನ್ನುತ್ತಾರೆ. ಉದಾಹರಣೆಗೆ ನದಿ, ಪರ್ವತ, ಮನುಷ್ಯ, ಹೆಂಗಸು, ಮರ, ದೇಶ. ಅನ್ವರ್ಥನಾಮ, ಅರ್ಥಕ್ಕೆ ಅನುಗುಣವಾಗಿ ಬಂದ ಹೆಸರುಗಳಿಗೆ ಅನ್ವರ್ಥನಾಮ ಎನ್ನುತ್ತಾರೆ. ವ್ಯಾಪಾರಿ, ವಿದ್ವಾಂಸ, ರೋಗಿ, ವೈದ್ಯ, ಕುಂಟ, ಕಿವುಡ, ಮೂಗ, ಕೆಳವ, ವಿದ್ವಾಂಸ, ಶಿಕ್ಷಕ, ವಿದ್ಯಾರ್ಥಿ, ಕವಿ, ಚಾಲಕ, ನಿರ್ವಾಹಕ, ಸೈನಿಕ, ಪೂಜಾರಿ, ಸಿಂಪಿಗ, ರೈತ. ಅಂದರೆ ಅನ್ವರ್ಥಕ ನಾಮದ ಅರ್ಥಕ್ಕೆ ಅನುಗುಣವಾಗಿ ಬಂದ ಹೆಸರುಗಳಿಗೆ ಅನ್ವರ್ಥಕ ನಾಮ ಎನ್ನುತ್ತಾರೆ.
ಗುಣವಾಚಕ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವ ವಿಶೇಷಗಳಿಗೆ ಗುಣವಾಚಕ ಎನ್ನುತ್ತಾರೆ. ಉದಾಹರಣೆಗೆ ದೊಡ್ಡ, ಚಿಕ್ಕ, ಕಿರಿದು, ಒಳ್ಳೆಯ, ಕೆಟ್ಟದ್ದು, ಬಿಳಿದು, ಕರಿದು, ಹೊಸದು, ಹಳೆಯ, ಪಿರಿದು, ಹಿರಿಯ, ಹಿರಿದು, ಕಿರಿದು, ಎಳೆದು, ಈ ಥರ ಬರುವಂಥ ಗುಣವಾಚಕ ವಸ್ತುಗಳ ಗುಣ, ರೀತಿ, ಸ್ವಭಾವ ತಿಳಿಸುವಂಥ ಗುಣವಾಚಕ. ಈ ಮೂರನೇದು ಸಂಖ್ಯೆವಾಚಕ. ಸಂಖ್ಯೆಯನ್ನು ಸೂಚಿಸುವ ಪದಗಳಿಗೆ ಸಂಖ್ಯೆವಾಚಕ ಎನ್ನುತ್ತಾರೆ. ಸಂಖ್ಯೆ ಅಂದರೆ ನೋಡ್ರಿ, ಉದಾಹರಣೆಗೆ ಒಂದು, ಎರಡು, ಹತ್ತು, ನೂರೈದು, ಸಾವಿರ, ಲಕ್ಷ ಈ ಥರ ಸೂಚಿಸುವ ಶಬ್ದಗಳಿಗೆ ಸಂಖ್ಯಾವಾಚಕ ಪದ ಎನ್ನುವರು. ಅದೇ ರೀತಿ ನಾಲ್ಕನೇದು ಸಂಖ್ಯೆ ವಾಚ ಸಂಖ್ಯೆವಾಚಕ. ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನು ಹೇಳುವ ಪದಗಳಿಗೆ ಸಂಖ್ಯೆವಾಚಕ ಎನ್ನುತ್ತಾರೆ. ಅಂದರೆ ಎರಡನೆಯ, ನಾಲ್ಕನೆಯ, ಹತ್ತನೆಯ, ಮೂರು, ಐವರು, ಎರಡನೆಯ, ನಾಲ್ಕನೆಯ, ಹತ್ತನೇ ಈ ಥರ ಸೂಚಿಸುವ ಶಬ್ದಕ್ಕೆ ಸಂಖ್ಯೆವಾಚಕ ಅನ್ ಅನ್ನುವರು. ಸಂಖ್ಯಾವಾಚಕ, ಸಂಖ್ಯೆವಾಚಕ ಶಬ್ದಗಳು ಎನ್ನುವರು. ಅದು ಭಾವನಾಮ. ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಪದಗಳಿಗೆ ಭಾವನಾಮ ಎನ್ನುತ್ತಾರೆ. ಈ ಉದಾಹರಣೆಗೆ ಹೇಳಬೇಕಾದ್ರೆ ಕೆಚ್ಚೆನ್ನನೆಯದರ ಭಾವ ಕೆಂಪು, ಬಿಳಿದರ ಭಾವ ಬಿಳುಪು, ಹಿರಿಯದರ ಭಾವ ಹಿರಿಮೆ, ನೋಡುವುದರ ಭಾವ ನೋಟ. ಈಗ ಪರಿ ಪರಿಮಾಣ ಪರಿಮಾಣವಾಚಕ. ವಸ್ತುವಿನ ಪರಿಮಾಣ, ಗಾತ್ರವನ್ನು ಹೇಳುವ ಪದಗಳಿಗೆ ಪರಿಮಾಣವಾಚಕ ಎನ್ನುವರು. ಈ ಉದಾಹರಣೆಗೆ ಅಷ್ಟು, ಇಷ್ಟು, ಎಷ್ಟು, ಹಲವು, ಕೆಲವು, ಎನಿತು, ಅನಿತು, ಆಸು, ಈಸು, ಏಸು ಈ ಎಲ್ಲ ಪದಕ್ಕೆ ಪರಿಮಾಣವಾಚಕ ಎನ್ನುವರು. ದಿಗ್ವಾಚಕ ದಿಕ್ಕುಗಳನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕ ಎನ್ನುತ್ತಾರೆ. ಉದಾಹರಣೆಗೆ ಮೂಡೋಣ, ಪಡೋಣ, ತೆಂಕಣ್ಣ, ಬಡಗಣ್ಣ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಈ ಮೇಲೆ ಕೆಳಗೆ, ಹಿಂದೆ ಮುಂದೆ, ಆಚೆ ಈಚೆ ಇತ್ಯಾದಿ ಪದಗಳಿಗೆ ದಿಗ್ವಾಚಕ ಎನ್ನುವರು. ಎಂಟು ಪ್ರಕಾರವಾಚಕ. ವಸ್ತುಗಳ ಸ್ಥಿತಿ ಅಥವಾ ಸ್ಥಿತಿಗಳನ್ನು ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕ ಎನ್ನುತ್ತಾರೆ. ಉದಾಹರಣೆಗೆ ಅಂತಹ, ಇಂತಹದ್ದು, ಇಂಥ, ಎಂಥದ್ದು, ಎಂತಹದ್ದು, ಎಂತಹ, ಎಂಥ, ಅಂಥವನು, ಅಂಥವಳು, ಅಂಥದ್ದು, ಅಂತಹನು, ಇಂತಹನು, ಅಂಥದ್ದು ಈ ಥರ ಸೂಚಿಸುವ ಪ್ರಕಾರ ವಾಚಕ ವಾಚಕ ಎನ್ನುತ್ತಾರೆ. ಸರ್ವನಾಮಗಳು. ಸರ್ವನಾಮ ಅರ್ಥ ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನು ಮಾಡುವ ಪದಗಳಿಗೆ ಸರ್ವನಾಮಗಳು ಎನ್ನುತ್ತಾರೆ.
ಉದಾಹರಣೆಗೆ ಅದು, ಇದು, ಯಾವುದು, ಎಲ್ಲ, ಏನು, ಅವನು, ಇವನು, ಯಾವನು, ಅವಳು, ಇವಳು, ಯಾವಳು, ತಾನು, ತಾವು, ನೀನು, ನೀವು, ಹೌದು, ಆರು, ನಾನು, ನಾವು, ಅವರು ಇತ್ಯಾದಿ ಶಬ್ದಗಳನ್ನು ನಾವೀಗ ಸರ್ವನಾಮ ಎಂದು ಹೇಳಬಹುದು. ಪ್ರಕಾರಗಳು ಸರ್ವನಾಮದಲ್ಲಿ ನಾಲ್ಕು ವಿಧಗಳು. ಅಲ್ಲಿ ಪುರುಷಾರ್ಥಕ ಸರ್ವನಾಮ, ಇದರಲ್ಲಿ ಮತ್ತೆ ಮೂರು ಭಾಗಗಳಿವೆ. ಪುರುಷ, ಉತ್ತಮ, ಮಧ್ಯಮ, ತೃತೀಯ, ಅನ್ಯ, ಪ್ರಥಮ. ಪುರುಷ ಲಿಂಗ ಏಕವಚನ ಬಹುವಚನ. ಸ್ತ್ರೀ ನಾನು, ನಾವು, ನಾ ಸ್ತ್ರೀ, ನೀನು, ನೀವು. ತೃತೀಯ ಅವನು, ಅವರು, ಸ್ತ್ರೀ ಅವಳು, ಅವರು, ಪ್ರಥಮ ಅದು, ಅವು. ಪ್ರಶ್ನಾರ್ಥಕ ಸರ್ವನಾಮ ಪ್ರಶ್ನೆಗಳನ್ನು ಕೇಳುವಾಗ ಬಳಸುವ ಪದಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ಯಾರು, ಯಾವುದು, ಏನು, ಏಕೆ, ಹೇಗೆ, ಯಾವನು, ಯಾವಳು, ಯಾವಾಗ ಈ ಥರ ಬರುವಂಥ ಶಬ್ದಗಳಿಗೆ ಪ್ರಶ್ನಾರ್ಥಕ ಸರ್ವನಾಮ ಎನ್ನುತ್ತೇವೆ. ಅದೇ ರೀತಿ ಆತ್ಮಾರ್ಥಕ ಸರ್ವನಾಮ ತನ್ನ ತನ್ನ ತನ್ನದ ಬಗೆಗೆ ತಿಳಿಸುವ ಪದಗಳಿಗೆ ಆತ್ಮಾರ್ಥಕ ಸರ್ವನಾಮ ಎನ್ನುವರೆ. ಉದಾಹರಣೆಗೆ ತಾನು, ತಾವು, ತನ್ನ, ತಮ್ಮ, ತನಗೆ, ತಮಗೆ, ತನ್ನಿಂದ, ತಮ್ಮಿಂದ, ತನಗಾಗಿ, ತಮಗಾಗಿ, ತನಗೋಸ್ಕರ, ತಮಗೋಸ್ಕರ ಈ ಥರ ಇರುವಂಥ ಆತ್ಮ ಆತ್ಮಾರ್ಥಕ ಸರ್ವನಾಮ ಹೇಳಬಹುದು. ಅದೇ ರೀತಿ ನಾಲ್ಕನೇದು ನಿರ್ದೇಶಾತ್ಮಕ ಸರ್ವನಾಮ. ಅಂದರೆ ಪದಗಳಿಗೆ ವಿಶೇಷವಾಗಿ ಕೆಲಸ ಮಾಡುವ ಪದಗಳಿಗೆ ವಿಶೇಷಾತ್ಮಕ ನಿರ್ದೇಶಾತ್ಮಕ ಸರ್ವನಾಮ ಎನ್ನುತ್ತೆ. ಉದಾಹರಣೆಗೆ ಆ, ಈ, ಅದು, ಇದು, ಅದನ್ನು, ಇದನ್ನು. ಈಗ ಉದಾಹರಣೆ ನೋಡ್ರಿ, ಈ ಥರ ಆ, ಈ ಬರುವಂಥ ಶಬ್ದಗಳು ನಿರ್ದೇಶಾತ್ಮಕ. ತಾಜ್ ಮಹಲ್ ಸುಂದರವಾದ ವಸ್ತು ಶಿಲ್ಪ ಅದನ್ನು ಅಂದ್ರಲ್ಲಿ ಅದನ್ನು ಬತ್ತು ನೋಡ್ರಿ. ಶಹಜಾನ್ ನಿರ್ಮಿಸಿದನು ಅದು ಅದು ಬತ್ತು. ಆಗ್ರಾದಲ್ಲಿದೆ ಈ ಈ ಬತ್ತು ನೋಡ್ರಿ. ವಾಸ್ತುಶಿಲ್ಪ ತುಂಬಾ ಜಗತ್ಪ್ರಸಿದ್ಧವಾಗಿದೆ ಆ ಬತ್ತು. ಕಾರಣದಿಂದ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಸೊ ಈ ಥರ ಬರುವಂಥ ಶಬ್ದಗಳಿಗೆ ನಿರ್ದೇಶಾತ್ಮಕ ಸರ್ವನಾಮ ಎನ್ನುತ್ತೇವೆ. ವಿಭಕ್ತಿ ಪ್ರತ್ಯಯಗಳು ಅರ್ಥ ನಾಮಪದಗಳನ್ನು ಸೃಷ್ಟಿ ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಎನ್ನುತ್ತಾರೆ. ಉದಾಹರಣೆಗೆ ನಾಮ ಪ್ರಕೃತಿ, ವಿಭಕ್ತಿ ಪ್ರತ್ಯಯ, ನಾಮಪದ. ರಾಮ ಪ್ಲಸ್ಸು ರಾಮನು. ಈ ರೀತಿ. ಎರಡನೇದು ನಾಮಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯ ಎನ್ನುತ್ತಾರೆ. ಉದಾಹರಣೆಗೆ ರಾಮನು ಕಾಡಿಗೆ ಹೋದನು, ಲಕ್ಷ್ಮಣನು ರಾಮನನ್ನು ನೋಡಲು ಬಂದನು, ನಾವು ರಾಮನಿಂದ ಕಲಿಯುವುದು ಬಹಳ ಇದೆ, ನಾನು ರಾಮನಿಗೆ ಹಣ್ಣು ಕೊಟ್ಟೆ, ಸೀತೆಗೆ ರಾಮನ ದೆಸೆಯಿಂದ ನೋವಾಯಿತು, ರಾಮನ ಹೆಂಡತಿ ಸೀತೆ.
ರಾಮನಲ್ಲಿ ಒಳ್ಳೆಯ ಗುಣವಿದೆ. ಸೊ ಈ ಥರ ಬರುವಂಥ ನಾಮಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ನಾವು ಹೇಳಬಹುದು. ವಿಭಕ್ತಿ ಪ್ರತ್ಯಯಗಳ ಪ್ರಕಾರಗಳು ಅಂದರೆ ಇಲ್ಲಿ ವಿಭಕ್ತಿ ಏಳು ಪ್ರಕಾರ. ವಿಭಕ್ತಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಕಾರ್ತಕ ಪ್ರತ್ಯಯ ಉದಾಹರಣೆ, ಪ್ರತ್ಯಯ ಉದಾಹರಣೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಈ ಥರ ಉದಾಹರಣೆಗಳನ್ನು ನೋಡ್ಬೋದು ನಾವು. ಇಲ್ಲಿ ಸಾವಿತ್ರಿಯು ಮ, ಸಾವಿತ್ರಿಯಮ್ಮ, ಸಾವಿತ್ರಿಯನ್ನು ಅಮ್ಮ, ಸಾವಿತ್ರಿಯಮ್ಮ, ಸಾವಿತ್ರಿಯಿಂದ ಇಂದ, ಸಾವಿತ್ರಿಯಿಂದ ದಮ ಇಂದ, ಸಾವಿತ್ರಿ ಇದೆಯಿಂದ, ಸಾವಿತ್ರಿಗೆ ಗೆ ಕೆ, ಸಾವಿತ್ರಿಗೆ, ಸಾವಿತ್ರಿಯ ಅಂತಣಿಗೆ, ಸಾವಿತ್ರಿ ಅಂತಣಿಮ, ದೆಸೆಯಿಂದ, ಸಾವಿತ್ರಿ ಅ, ಸಾವಿತ್ರಿಯ, ಸಾವಿತ್ರಿಯಲ್ಲಿ ಒಳ, ಸಾವಿತ್ರಿಯೊಳ, ಈ ಥರ ಬರುವಂಥ ನಾವು ವಿಭಕ್ತಿ ಪ್ರತ್ಯಯಗಳೆಂದು ಈಗ ಈ ಚಾರ್ಟ್ ನೀವು ಪರ್ಫೆಕ್ಟ್ ಮಾಡಬಹುದು. ವಿಭಕ್ತಿಯ ಪಲ್ಲಟ ಅಂದರೆ ಅರ್ಥ, ಒಂದು ವಿಭಕ್ತಿ ಪ್ರತ್ಯಯ ಪದಗಳಿಗೆ ಅರ್ಥ ವ್ಯತ್ಯಾಸವಾಗದಂತೆ ಇನ್ನೊಂದು ವಿಭಕ್ತಿ ಪ್ರತ್ಯಯನ್ನು ಬಳಸುವ ಕ್ರಮಕ್ಕೆ ವಿಭಕ್ತಿ ಪಲ್ಲಟ ಎನ್ನುತ್ತಾರೆ. ಉದಾಹರಣೆಗೆ ದ್ವಿತೀಯ ಮತ್ತು ಚತುರ್ಥಿ ವಿಭಕ್ತಿಯಲ್ಲಿ ದ್ವಿತೀಯದಲ್ಲಿ ಊರನ್ನು ಸೇರಿದನು, ಬೆಟ್ಟನ್ನು ಹತ್ತಿದನು. ಇಲ್ಲಿ ಪಂಚಮಿಯಲ್ಲಿ ಮರದ ದೆಸೆಯಿಂದ ಹಣ್ಣು ಬಿತ್ತು, ಕೊರೋನಾ ದೆಸೆಯಿಂದ ಕೇಡಾಯಿತು. ಸೃಷ್ಟಿ ನಮ್ಮ ಚಿಕ್ಕಪ್ಪ ಅಯೋಧ್ಯೆ ಸಪ್ತಮಿ ಹಳದಲ್ಲಿ ಬಿದ್ದನು, ಅವನಲ್ಲಿ ಸಾಮರ್ಥ್ಯವಿಲ್ಲ. ಸೊ ಅದೇ ಥರ ಚತುರ್ಥಿ ವಿಭಕ್ತಿಯಲ್ಲಿ ಊರಿಗೆ ಊರಿಗೆ ಸೇರಿದನು, ಊರಿಗೆ ಊರನ್ನು ಸೇರಿದನು, ಊರಿಗೆ ಸೇರಿದನು, ಬೆಟ್ಟಕ್ಕೆ ಹತ್ತಿದನು, ಬೆಟ್ಟವನ್ನು ಹತ್ತಿದನು, ಬೆಟ್ಟಕ್ಕೆ ಹತ್ತಿದನು, ಮರದ ದೆಸೆಯಿಂದ ಹಣ್ಣು ಬಿತ್ತು, ಮರದಿಂದ ಹಣ್ಣು ಬಿತ್ತು, ಕೌರವನ ದೆಸೆಯಿಂದ ಕೇಡಾಯಿತು, ಕೌರವನಿಂದ ಕೇಡಾಯಿತು. ಸೊ ಅದೇ ರೀತಿ ನಮ್ಮ ಚಿಕ್ಕಪ್ಪ, ನಮ್ಮ ನಮಗೆ ಚಿಕ್ಕಪ್ಪ, ಅಯೋಧ್ಯೆ ರಾಜ, ಅಯೋಧ್ಯೆಗೆ ರಾಜ. ಚತುರ್ಥಿ ವಿಭಕ್ತಿಯಲ್ಲಿ ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು, ಅವನಲ್ಲಿ ಸ್ವಾರ್ ಸಾಮರ್ಥ್ಯವಿಲ್ಲ, ಅವನಿಗೆ ಸಾಮರ್ಥ್ಯವಿಲ್ಲ. ಈ ಥರ ಬರಿಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಗಳನ್ನು ಪ್ಲೇಲಿಸ್ಟ್ನಲ್ಲಿ ನೋಡಿ, ಬೇಕಾದ ವಿಡಿಯೋಗಳನ್ನು ಏಯ್ಟ್ ನೈನ್ ಟೆನ್ನಲ್ಲಿರುವ ಬೇಕಾದ ವಿಡಿಯೋಗಳನ್ನು ನೋಡಿ, ಬೇಕಾದ ವಿಡಿಯೋಗಳನ್ನು ನೋಡಿ ನೀವು ಆನಂದಿಸಿ. ಧನ್ಯವಾದಗಳು.